ಆತ್ಮೀಯರೇ, ನಾನು ನಿಂಗರಾಜು. ಜ್ಞಾನ ಜಗತ್ತು ಗ್ರೂಪ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ SSC ಡಿಪಾರ್ಟ್ಮೆಂಟಲ್ಲಿ ಕಾಲ್ಫಾರ್ಮ್ ಆಗಿರುವಂತಹ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಹುದ್ದೆ ಆಗಿರುವಂತಹ MTS ಅಥವಾ ಹವಾಲ್ದಾರ್ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದ್ರ ಬಗ್ಗೆ ಒಂದು ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹುದ್ದೆಯ ಹೆಸರು ಏನಂದರೆ ಬಹುಕಾರ್ಯಕ ಸಿಬ್ಬಂದಿ ಅಥವಾ ಹವಾಲ್ದಾರ್. ಒಟ್ಟು ಹುದ್ದೆಗಳು ಎಷ್ಟಿದೆ ಅಂದರೆ 1075 ಆಗಿರುತ್ತೆ. ಇದಕ್ಕೆ ವಿದ್ಯಾರ್ಹತೆ SSLC pass, ಅಂದರೆ 10ನೇ ತರಗತಿ ಪಾಸ್ ಆಗಿರುವಂತಹ ವಿದ್ಯಾರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. ಅರ್ಜಿ ಶುಲ್ಕ ಹೇಗೆ ಅಂದರೆ, ಸಾಮಾನ್ಯ ವರ್ಗ OBC ಅಭ್ಯರ್ಥಿಗಳಿಗೆ 100 ರೂಪಾಯಿ ಆಗಿರುತ್ತೆ. SC ST ಮಹಿಳಾ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇರುತ್ತೆ. ವಯಸ್ಸಿನ ಮಿತಿ ಹೇಗೆ ಅಂದರೆ, ಜನರಲ್ ಅಥವಾ ಸಾಮಾನ್ಯ ವರ್ಗ OBC ಅಭ್ಯರ್ಥಿಗಳು 18ರಿಂದ 30 ವರ್ಷಗಳು, SC ST ಮಹಿಳಾ ಅಭ್ಯರ್ಥಿ SC ST ಅಭ್ಯರ್ಥಿಗಳಿಗೆ 18ರಿಂದ 32 ವರ್ಷಗಳು. ಈ ಒಂದು ಎಕ್ಸಾಮ್ ಪರೀಕ್ಷೆ ಕನ್ನಡದಲ್ಲೂ ಕೂಡ ಇದೆ. ಆದ್ದರಿಂದ ಈ ಒಂದು ಅವಕಾಶ ಸದುಪಯೋಗ ಪಡಿಸ್ಕೊಳ್ಳಿ. ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ದಾಖಲೆಗಳು ಏನಂದರೆ, SSLC marks card, Aadhaar card, ಜಾತಿ ಪ್ರಮಾಣ ಪತ್ರ ಮತ್ತು ರನ್ನಿಂಗ್ ಇರುವಂತಹ ಇಮೇಲ್ ID. Mail ID compulsory ಆಗಿರುತ್ತೆ ಅಥವಾ ಫೋನ್ ನಂಬರ್ ಕಂಪಲ್ಸರಿ ಆಗಿರುತ್ತೆ, ಫೋನ್ ನಂಬರ್. ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ 24/7/2025 ಆಗಿರುತ್ತೆ. ನೀವು ವಾಟ್ಸಪ್ ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ವಾಟ್ಸಪ್ ಮುಖಾಂತರನೇ ಕಳಿಸಿದ್ರೆ ಸಾಕು, ನಾವು ಅಪ್ಲಿಕೇಶನ್ ಮಾಡಿ ಕಂಪ್ಲೀಟ್ ಮಾಡಿಕೊಡ್ತೀವಿ. ನಾವು ಯಾವ ನಂಬರ್ ಅಂದರೆ 8722223972. ಈ ನಂಬರ್ನ ನೋಟ್ ಮಾಡ್ಕೊಳ್ಳಿ. ವಾಟ್ಸಪ್ ಮುಖಾಂತರ ಡಾಕ್ಯುಮೆಂಟ್ಸ್ ಕಳಿಸಿದ್ರೆ ನಾವು ಅಪ್ಲಿಕೇಶನ್ ಹಾಕಿ ನಿಮಗೆ PDF ಮುಖಾಂತರ ಕಳಿಸ್ಕೊಡ್ತೀವಿ. ಆದ್ದರಿಂದ ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ನೀವು ಮನೆಯಲ್ಲೇ ಕೂತ್ಕೊಂಡು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಅದೇ ರೀತಿ ಈ ಒಂದು ಹುದ್ದೆಗೆ ಸಂಬಂಧಿಸಿದಂತಹ ಸಿಲೆಬಸ್ಗಳಾಗಿರ್ಬೋದು ಅಥವಾ ಎಕ್ಸಾಮ್ ಯಾವ ಟೈಮಲ್ಲಿ ಬೀಳುತ್ತೆ, ಇದಕ್ಕೆ ಸಂಬಂಧಪಟ್ಟಂಥ ಅಡ್ಮಿಟ್ ಕಾರ್ಡ್ ಎಲ್ಲನೂ ಕೂಡ ನಾವು ಕಳಿಸ್ಕೊಡ್ತೇವೆ. ಆದ್ದರಿಂದ ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಆತ್ಮೀಯರೇ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ಧನ್ಯವಾದಗಳು ಆತ್ಮೀಯರೇ.